ಹಾಯ್, ಹಲೋ, ನಮಸ್ಕಾರ. ಹೊಸ ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ಬೇರೆ ಬೇರೆ ವಿಡಿಯೋ ಎಲ್ಲ ಮಾಡ್ತಿದ್ದೆ. ಇವತ್ತು ಸ್ಪೋರ್ಟ್ಸ್ ಬಗ್ಗೆ ಮಾತನಾಡುವಂತ ವಿಡಿಯೋ ಮಾಡ್ತಿದ್ದೀನಿ. ಟಿ ಟ್ವೆಂಟಿ ವಿಶ್ವಕಪ್ಪು ಆಗ್ತಿರೋ ಗೊತ್ತೇ ಇದೆ. ಎಲ್ಲರೂ ಕೂಡ ಕೆಲವರೆಲ್ಲ ನೋಡ್ತಾ ಇರ್ಬೋದು, ಕೆಲವು ನೋಡದೇ ಇರ್ಬೋದು. ಈ ಸಲ ತುಂಬ ವಿಶೇಷ ಇದೆ. ಯಾಕೆಂತ ಹೇಳಿದ್ರೆ ಆ, ಕಳೆದ ಬಾರಿ ಕೆನಡಾ, ಆ, ಅಮೇರಿಕ ಇರ್ಬೋದು, ಆ, ಇದೆಲ್ಲ ಅಷ್ಟು ಆಟ ಚೆನ್ನಾಗಿ ಆಡಲಿಲ್ಲ. ಆದರೆ ಈ ಸಲ ಅಮೇರಿಕ ತಂಡ ಅಂತೂ ಸೂಪರ್ ಭರ್ಜರಿಯಾಗಿ ಪ್ರಾರಂಭ ಮಾಡಿದೆ. ಆಸ್ಟ್ರೇಲಿಯಾನ ಕೂಡ ಒಮ್ಮೆ ಸೋಲಿಸಿದೆ. ಹಾಗಾಗಿ ತುಂಬ ಚೆನ್ನಾಗಿದೆ ಈ ಸಲ ಮ್ಯಾಚ್. ಈಗ ಗ್ರೂಪ್ ಎ ಅಲ್ಲಿ ಇಂಡಿಯಾ ಬಂದಿದೆ. ಅಂದರೆ ಫಸ್ಟ್ ಮ್ಯಾಚ್ ಎಲ್ಲ ಮುಗ್ದಿದೆ. ಈಗ ಸೂಪರ್ ಏಟ್ ಮ್ಯಾಚ್ ಈಗ ಸ್ಟಾರ್ಟ್ ಆಗ್ತಿದೆ. ನೆಕ್ಸ್ಟ್ ಸೂಪರ್ ಏಟ್ ಮ್ಯಾಚ್ ಅಂದರೆ ಈಗ ಇದರಲ್ಲಿ ಯಾರು ಆಡಿ ವಿನ್ ಆಗ್ತಾರೆ, ಇವರು ಕ್ವಾರ್ಟರ್ ಫೈನಲ್, ಸೆಮಿಫೈನಲ್ ಮೂಲಕ ಫೈನಲ್ ಪ್ರವೇಶ ಪಡ್ತಾರೆ. ಹಾಗಾಗಿ ಎ ಲಿಸ್ಟಲ್ಲಿ ಇಂಡಿಯಾ ಇದೆ, ಹಾಗೆ ಬಿ ಲಿಸ್ಟಲ್ಲಿ ಸೌತ್ ಆಫ್ರಿಕಾ ಇದೆ, ಸಿ ಲಿಸ್ಟಲ್ಲಿ ಇಂಗ್ಲೆಂಡ್ ಇದೆ, ಮತ್ತು ಬಿ ಯಲ್ಲಿ ಶ್ರೀಲಂಕಾ ಇದೆ, ನ್ಯೂಜಿಲ್ಯಾಂಡ್ ಇದೆ ಡಿ ಯಲ್ಲಿ, ಹಾಗೆ ಬಿ ಯಲ್ಲಿ ಜಿಂಬಾಬ್ವೆ ಇದೆ, ಮತ್ತು ಎ ಯಲ್ಲಿ ಪಾಕಿಸ್ತಾನ ಇದೆ ಸೆಕೆಂಡಲ್ಲಿ. ಈ ಸಲ ಆ, ಅಮೇರಿಕಾ ದೇಶ ಹೊಸದಾಗಿ ಕ್ರಿಕೆಟ್ ಆಡಿ ತುಂಬ ಚೆನ್ನಾಗಿ ಆಡಿದ್ದಾರೆ. ಹಾಗೆ ನಿನ್ನೆ ಒಂದು ಮ್ಯಾಚ್ ತುಂಬ ಚೆನ್ನಾಗಿತ್ತು. ಯಾಕಂದ್ರೆ ಶ್ರೀಲಂಕಾ ಮ- ಮತ್ತು ಜಿಂಬಾಬ್ವೆ ಜಿಂಬಾಬ್ವೆ ಹಿಂದೆ ಎಲ್ಲ ತುಂಬ ವರ್ಷಗಳ ಹಿಂದೆ ಚೆನ್ನಾಗಿ ಆಡ್ತಿತ್ತು. ಆ ನಂತರದಲ್ಲಿ ಎಲ್ಲ ಪ್ಲೇಯರ್ಸ್ ಎಲ್ಲ ರಿಟೈರ್ಡ್ ಆದ ಮೇಲೆ ಸ್ವಲ್ಪ ಆ, ಸೋಲ್ತಿತ್ತು. ಈ ಸಲ ಅಂತೂ ವರ್ಲ್ಡ್ ಕಪ್ ತುಂಬ ಚೆನ್ನಾಗಿ ಆಡಿದ್ದಾರೆ. ಹಾಗಾಗಿ ಭಾಗವಹಿಸುವಂಥ ಎಲ್ಲ ಟೀಮಿಗೆ ಆಲ್ the best. ಹಾಗೆ ನಮ್ಮ ಫೇವರೇಟ್ ಟೀಮ್ ಯಾವುದು ಅಂತ ಹೇಳಿದ್ರೆ ನಮ್ಮ ಇಂಡಿಯಾ ಟೀಮ್. ಇಂಡಿಯಾ ಟೀಮ್ ಇದೇ ಭಾನುವಾರ ಮ್ಯಾಚ್ ಇದೆ, ಇಂಡಿಯಾ ಮತ್ತು ಸೌತ್ ಆಫ್ರಿಕಾ. ಲಾಸ್ಟ್ ಇಯರ್ ಫೈನಲಲ್ಲಿ ಸೌತ್ ಆಫ್ರಿಕಾನ ಹೊಡೆದು ಇಂಡಿಯಾ ಟಿ ಟ್ವೆಂಟಿ ವಿಶ್ವಕಪ್ಪು ತನ್ನದಾಗಿಸ್ಕೊಂಡಿದೆ. ಹಾಗಾಗಿ ಈ ಸಲ ಕೂಡ ಇಂಡಿಯಾ ಆಲ್ಮೋಸ್ಟ್ ಗೆಲ್ತದೆ. ಆದರೆ ಸಂಡೇವರೆಗೆ ಕಾದು ನೋಡೋಣ. ಈ ಸಲ ತುಂಬ ವಿಶೇಷ ಇದೆ. ಏನು ಕೆನಡಾ ಟೀಮ್ ಇರ್ಬೋದು, ನೇಪಾಲ್ ಟೀಮ್ ಇರ್ಬೋದು, ಆಮ್, ಆಮೇಲೆ ಅಮೇರಿಕ ಟೀಮ್ ಇರ್ಬೋದು, ಎಲ್ ನೆದರ್ಲ್ಯಾಂಡ್ ಟೀಮ್ ಇರ್ಬೋದು, ತುಂಬ ಚ- ಒಳ್ಳೊಳ್ಳೆ ಪ್ಲೇಯರ್ಸ್ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈ ಎಲ್ಲ ಟೀಮು ತುಂಬ ಬಲಿಷ್ಠ ಆಗ್ತದೆ ಅಂತ ಹೇಳ್ತಾ ಮತ್ತೆ ಹೊಸ ವಿಡಿಯೋ ಬರ್ತೀನಿ. ನಮಸ್ಕಾರ.